Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರೆದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. Episode forty seven. ಇಂದಿನ ಸಂಚಿಕೆಯಲ್ಲಿ ಆದ್ಯ ತನ್ನ ಮನದ ಫೀಲಿಂಗ್ಸ್ ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಎಂದು ಹೇಳಿಕೊಂಡು ಸಿಂಚು ಆಗಿ ಮಾಡಲಾ ಇಲ್ಲ ಆದಿ ಆಗಿ ಮಾಡಲಾ ಎಂದು ಯೋಚಿಸಿ ಅವರಿಗೆ ಒಂದು ಗಿಫ್ಟ್ ಕೊಟ್ಟು ಆಮೇಲೆ ವಿಷಯ ಹೇಳಬೇಕು ಎಂದು ಮನದಲ್ಲೇ ನಕ್ಲು. ಮುಂದೆ ಆದಿ ಮೊದಲು ಆದ್ಯನ ಮನೆಗೆ ಹೋಗು ಅಂತ ಕಳಿಸಿದ. ಆದ್ಯ ಎಳೆದು ಬಿರ್ಲಾ ಬಂಗಲೆಗೆ ಹೋಗ್ತಾಳೆ. ಅಲ್ಲಿಯ ವಾತಾವರಣ ತುಂಬ ಆಕ್ವರ್ಡ್ ಎನಿಸಿತು. ಇಲ್ಲಿ ಏನೋ ನಡೆದಿದೆ ಎಂದು ಯೋಚಿಸಿ ಸುಧಾ ಅವರನ್ನ ಹುಡುಕಿ ಸೀದಾ ಹೋಗ್ತಾಳೆ. ಅಲ್ಲಿ ಸುಧಾ ರಮೇಶ್ ಇಬ್ಬರು ಸೇಫ್ ಆಗಿದ್ರು. ಸುಧಾ ಅವರನ್ನ ನೋಡಿದ ಆದ್ಯ ಅಮ್ಮ ಎಂದು ಮಾತಾಡಿಸಲು. ಸುಧಾ ನಿಧಾನಕ್ಕೆ ಹಾದಿ ಎಲ್ಲಮ್ಮ ಎಂದರು. ಆದ್ಯ ಬರ್ತಾರೆ ಎಂದವಳು ರಮೇಶ್ ಹೋದ ಕೆಲಸ ಏನಾಯಿತು ಎಂದರು ಆದ್ಯ ಮುಖನ ನೋಡುತ್ತಾ. ಆದ್ಯ ಹ್ಞೂ ಎನ್ನುವಂತೆ ತಲೆ ಆಡಿಸಿದ್ಲು. ಆದ್ಯ ಸುಪ್ರಿಯಾ ಅಮ್ಮ ಎಲ್ಲಿ, ಯಾಕೆ ಹೀಗೆ ಮನೆ ಫುಲ್ ಸೈಲೆಂಟ್ ಆಗಿದೆ ಎಂದಳು ತುಸು ಕನ್ಫ್ಯೂಸ್ನಲ್ಲೇ. ಆದ್ಯ ಪ್ರಶ್ನೆಗೆ ರಮೇಶ್ ಅವರು ನಿಧಾನಕ್ಕೆ ಆ ಚೇತನ್ ಬಂದಿದ್ದಾನೆ ಮನೆಗೆ, ಆ್ಯಂಡ್ ಆ ವೈಭವ್ ನಿನಗಾಗಿ ಸುಪ್ರಿಯಾ ಬಳಿ ಜಗಳ ಮಾಡಿ ತಾನು ಸುಪ್ರಿಯಾ ಮಗ ಅಲ್ಲ ಅಂತ ಹೇಳ್ದ, ಅದಕ್ಕೆ ಅವಳು ಏನು ಮಾತಾಡದೆ ಶಾಕ್ನಲ್ಲೇ ಮಲಗಿದ್ದಾಳೆ ಎಂದರು. ಆದ್ಯ ಆ ಮಾತು ಕೇಳಿ ತುಸು ಶಾಕ್ನಲ್ಲಿ ಹೌದಾ ಎಂದು ಗಾಬರಿಯಾಗಿ ನಾನು ಆಂಟಿ ನೋಡ್ಕೊಂಡು ಬರ್ತೀನಿ ಅಂತ ಹೋಗುವ ಮುನ್ನ ಆದಿಗೆ ಮನೆಯೆಲ್ಲ ಪರಿಸ್ಥಿತಿನ ಬಿಡಿಸಿ ಮೆಸೇಜ್ ಮಾಡಿ ಹೋಗ್ತಾಳೆ. ಆದಿ ಅದನ್ನು ಕಾರ್ನಲ್ಲಿ ಕೂತು ನೋಡಿ, ಈಡಿಯಟ್ಸ್ಗಳು ಇವರಿಬ್ಬರದು ಜಾಸ್ತಿ ಆಗಿದೆ, ಇವರಿಬ್ಬರ ಬಾಲ ಕತ್ತರಿಸ್ತೀನಿ, ವೆಯ್ಟ್ ಮಾಡಿ ಎಂದು ಕಾರ್ ತಿರುಗಿಸು ಎಂದು ಡ್ರೈವರ್ಗೆ ಮನೆ ಕಡೆ ಹೊರಡಲು ಹೇಳ್ದ. ಸೀದಾ ಆದಿ ಮನೆಗೆ ಬಂದವನೇ ಜೋರಾಗಿ ಅಮ್ಮ ಅಪ್ಪ ಎಂದು ಕರೆದ. ಅವನ ಧ್ವನಿ ಕೇಳೇ ರಮೇಶು ಸುಧಾ ಅವರು ಹೊರ ಬಂದರೆ ಚೇತನ್ ಮತ್ತೆ ವೈಭವ್ ತಲೆ ಮೇಲೆ ಕೈ ಹೊತ್ರು. ಆದಿ ಸೀದಾ ಬಂದವನು ಅವರ ಅಪ್ಪ ಅಮ್ಮನನ್ನು ಮಾತಾಡಿಸಿ ಸುಪ್ರಿಯಾ ರೂಮ್ಗೆ ಹೋಗ್ತಾನೆ. ಅಲ್ಲಿ ಆದ್ಯ ಕೂತು ನೋಡ್ತಿದ್ಲು. ಅಲ್ಲಿ ರಾಧಾ ಅಜ್ಜಿ ಇದ್ದಿದ್ದು ನೋಡಿ ಆದಿ, ನಕ್ಷತ್ರ ಏನಾಯಿತು ಪ್ರಿಯಾ ಮನೆಗೆ ಎಂದ. ಅಜ್ಜಿ ಅವಳಿಗೇನು ಗೊತ್ತು, ಅದು ಈಗ ಬಂತು ಎಂದು ನಡೆದ ವಿಷಯನೆಲ್ಲ ಹೇಳಿದ್ರು ಆದಿ ಬಳಿ. ಆದಿ, ಅಜ್ಜಿ ನೀವು ಸ್ವಲ್ಪ ಹೊರಗಿರಿ, ನಾನು ಸುಪ್ರಿಯಾ ಅಮ್ಮನ ಹತ್ರ ಸ್ವಲ್ಪ ಮಾತಾಡಬೇಕು ಎಂದ. ರಾಧಾ ಅಜ್ಜಿಯವರು ಸುಪ್ರಿಯಾ ರೂಮಿಂದ ಹೊರಗೆ ಹೋದ ಮೇಲೆ ಆದಿ ಒಮ್ಮೆ ಸುಪ್ರಿಯಾ ಅವರನ್ನು ಚೆಕ್ ಮಾಡಿ ಶಾಕ್ ಆಗಿದ್ದಾರೆ ಆದಿ ಎಂದಳು ಆದಿ ಮುಖ ನೋಡ್ತಾ.
ಆದಿ ಒಮ್ಮೆ ನಿಟ್ಟುಸಿರುಬಿಟ್ಟು, ಹೋಗು, ಅವರಿಗೆ ಒಂದು ಗ್ಲಾಸ್ ಹನಿ ವಾಟರ್ ತಗೊಂಡು ಬಾ ಎಂದವನು ಆದಿಯನ್ನು ಹೊರಗೆ ಕಳಿಸಿ ಆ ರೂಮ್ನ ಲಾಕ್ ಮಾಡಿ ಸುಪ್ರಿಯಾ ಅವರ ಕೈ ಹಿಡ್ದ. ಅವರು ಏನು ಮಾತಾಡದೆ ಅವನ ಮುಖ ನೋಡುತ್ತಾ ಅಳುತ್ತಾ ಆದಿ ಕೈ ಹಿಡಿದ್ರು. ಆದಿ ತಲೆ ನೇವರಿಸಿ, ಅಮ್ಮ ನಿಮಗೇನೂ ಆಗಿಲ್ಲ, ನೀವು ಹುಷಾರಾಗಿದ್ದೀರಾ, ನಾನು ಬಂದಾಯ್ತಲ್ಲ ಎಂದ ನಗುತ್ತಾ. ಸುಪ್ರಿಯಾ ಅವರು ಇಷ್ಟೊತ್ತು ಒಂದು ಮಾತಾಡದೇ ಇದ್ದರು. ಆದಿ ಎಂದು ಅವನ ಭುಜ ಹಿಡಿದು ಅಳ್ತಾರೆ. ಅವು ತಡೆದಿದ್ದ ದುಃಖನ ಹೊರಗೆ ಹಾಕುವಂತೆ. ಅದನ್ನು ನೋಡಿದ ಆದಿ, ಅಮ್ಮ ನೀವು ಯಾಕೆ ಅಳೋದು, ನೀವು ಏನು ತಿಳ್ಕೊಬೇಕಿತ್ತು ಅದು ಸ್ವಲ್ಪ ಲೇಟಾಗಿ ಗೊತ್ತಾಗತ್ತೆ. ನಿಮ್ಮ ಮಗ ವೈಭವ್ ಅಲ್ಲ, ಆದರೆ ನನ್ನ ತಂಗಿ ಇನ್ನೂ ಬದುಕಿದಾಳೆ ಎಂದ ನಗುತ್ತಾ. ಸುಪ್ರಿಯಾ ಆ ಮಾತು ಕೇಳಿ ಆಶ್ಚರ್ಯದಲ್ಲಿ ಕಣ್ತುಂಬಿ, ಆದಿ ಪುಟ್ಟ ಏನಂದೆ ಎಂದರು ತುಸು ಕನ್ಫ್ಯೂಸ್ನಲ್ಲೇ. ಆದಿ, ಹ್ಞೂ ನಾನು ಹೇಳೋದು ನಿಜ, ನಿಮ್ಮ ಮಗಳು ಇನ್ನೂ ಬದುಕಿದ್ದಾಳೆ ಎಂದ. ಆದಿ ಮಾತನ್ನ ನಂಬಲಾಗದ ಸುಪ್ರಿಯ ಅವರು ಆದಿನೇ ತುಸು ಆಶ್ಚರ್ಯದಲ್ಲಿ ನೋಡ್ತಿದ್ರೆ, ಆದಿ ನನ್ನ ತಂಗಿ ಇನ್ನೂ ಬದುಕಿದ್ದಾಳೆ, ನನ್ನ ತಂಗಿನ ನಾನು ಆಲ್ರೆಡಿ ಹುಡುಕಿದ್ದೀನಿ, ನೀವು ವರಿ ಮಾಡ್ಕೋಬೇಡಿ, ನಿಮಗೆ ಇನ್ನೊಂದು ವಿಷಯ ಹೇಳ್ತಿದ್ದೀನಿ, ಬಟ್ ಈ ವಿಷಯನ ಯಾರಿಗೂ ಹೇಳಬೇಡಿ. ನೆಕ್ಸ್ಟ್ ವೀಕು ನಿಮ್ಮ ಮಗಳ ಮದುವೆ, ಅದು ನಾನೇ ಮಾಡಿಸ್ತಿರೋದು. ಅವರ ಮದುವೆಗೆ ನಾವೆಲ್ಲ ಹೋಗ್ತಿದ್ವಿ, ನಿಮ್ಮ ಗಂಡ ಅನಿಸಿಕೊಂಡ ಪ್ರಾಣಿ ಸದ್ಯಕ್ಕೆ ಬೇಡ ಎಂದ ತುಸು ಗಂಭೀರವಾಗಿ. ಆದಿಯ ಮಾತು ಕೇಳಿದ ಸುಪ್ರಿಯವರು ತುಸು ಆಶ್ಚರ್ಯ, ದುಃಖ, ಖುಷಿ ಎರಡು ಒತ್ತರಿಸಿ ಬಂದು ಆದಿನ ತಬ್ಬಿ, ಏನು ನನ್ನ ನನ್ನ ಮಗಳು ಮದುವೆನಾ ಎಂದು, ನಾನು ಅವಳನ್ನು ನೋಡಬೇಕು ಆದಿ, ಕರ್ಕೊಂಡೋಗು ಎಂದರು. ಆದಿ ಕೈ ಹಿಡಿದು, ಆದಿ ಒಂದು ನಿಮಿಷ ಎಂದು ಆದಿಯ ತಂಗಿ ಫೋಟೋನ ತೋರಿಸಿ, ಇದೇ ಹುಡುಗ ರಾಜ್ ಕೌಟಿಲ್ಯ ಫ್ಯಾಮಿಲಿ ಹುಡುಗ ಎಂದು ಹುಡುಗನ್ನು ತೋರಿಸ್ದ. ಸುಪ್ರಿಯಾ ಕೇಳಿದ್ರು ಆ ಫ್ಯಾಮಿಲಿ ಬಗ್ಗೆ, ಇದು ಎಲ್ಲೂ ಟಿ ವಿಗಳಲ್ಲಿ ಬಂದಿಲ್ಲ ಅಲ್ವಾ ಈ ಮದುವೆ ವಿಷಯ ಎಂದು ಆದಿ ಮುಖನೇ ನೋಡಿದ್ರು. ಸಣ್ಣಗೆ ನಕ್ಕ ಆದಿ, ಇದು ನಾನು ಮಾಡಿಸ್ತಿರೋದು ಎಂದು ಅವರ ಮಗಳ ಫೋಟೋ ತೋರಿಸಿದ. ಸುಪ್ರಿಯಾ ಅವರು ಎದೆಗೆ ಫೋನ್ನ ಒತ್ತಿ ಹಿಡಿದು ಮಗಳೇ ಎಂದು ಅಪ್ಪಿದ್ರು. ಆ್ಯಕ್ಚುಲಿ ಆ ಹುಡುಗಿ ಇದ್ದಿದ್ದು ಸ್ವಲ್ಪ ಸುಧಾ ಥರ ಹೋಲಿಕೆ ಆಗಿತ್ತು. ಅದನ್ನು ನೋಡಿ ನನ್ನ ಮಗಳು ಅಕ್ಕನ ಥರ ಇದ್ದಾಳೆ ನನ್ನ ಮಗಳು ಎಂದರು ಖುಷಿನಲ್ಲಿ. ಆದಿ ಅಮ್ಮನ ಥರ ಇದ್ದರೂ ಅವಳ ಮನಸ್ಸು ಎಲ್ಲ ನಿಮ್ಮ ಥರನೇ ಎಂದು ಕಾಲ್ ಮಾಡಿ ಅಮ್ಮ ಜೊತೆ ಮಾತಾಡ್ಬಿಟ್ಟ ಎಂದ. ಆದಿ ಫೋನ್ ಪಡೆದ ಸುಪ್ರಿಯ ಅವರಿಗೆ ಮಾತೇ ಹೊರಡ್ತಿಲ್ಲ. ಆ ಕಡೆಯಿಂದ ಅಮ್ಮ ಎನ್ನುವ ಧ್ವನಿಯ ಕೇಳಿ ಸುಪ್ರಿಯಾ ಮನಸ್ಸು ತುಂಬಿ ಬಂತು. ತುಂಬ ಸಮಯ ಅಮ್ಮ ಮಗಳು ಮಾತಾಡಿದ ಮೇಲೆ ಇಬ್ಬರು ಸಮಾಧಾನವಾದರು. ಆದಿ, ಪುಟ್ಟ, ಇನ್ನೆರಡು ದಿನ ಅಲ್ಲಿಗೆ ಬರ್ತೀವಿ ಎಲ್ಲರೂ, ಆದರೆ ನಿನ್ನ ಅಪ್ಪ ನಿನ್ನ ಅಣ್ಣನನ್ನು ಬಿಟ್ಟು. ಸಾರಿ ಪುಟ್ಟ, ಅವರಿಗೆ ನೀನು ಯಾರು ಅನ್ನೋದು ಈಗಲೇ ಗೊತ್ತಾಗೋದು ಬೇಡ ಎಂದ. ಆ ಕಡೆಯಿಂದ ಪರವಾಗಿಲ್ಲ ಅಣ್ಣ ಎನ್ನುವ ಧ್ವನಿ ಬಂತು. ತನ್ನ ಮಗಳ ಜೊತೆ ಮಾತಾಡಿದ ಸುಪ್ರಿಯ ಅವರು ಖುಷಿನಲ್ಲಿ ಆದಿ ಮುಖ ನೋಡುತ್ತಾ, ಆದಿ, ನನ್ನ ಮಗಳ ಹೆಸರೇನು ಎಂದರು. ಆದಿ ನಗತ ಸಹನ ಎಂದ. ಸುಪ್ರಿಯಾ ಖುಷಿನಲ್ಲಿ, ನಾನು ನನ್ನ ಮಗಳ ಮದುವೆನಲ್ಲಿ ಚೆನ್ನಾಗಿರ್ಬೇಕು ಎಂದು ನಕ್ಷತ್ರ ಕರಿಯಾದಿ, ನನಗೆ ಒಳ್ಳೆ ಮೆಡಿಸನ್ ಕೊಡಲಿ ಎಂದರು ಎಕ್ಸೈಟ್ ಆಗಿ. ಆದಿ ನಗುತ್ತಾ, ಅಮ್ಮ ಕೂಲ್, ನಿಮ್ಗೇನೂ ಆಗಲ್ಲ, ನೀವು ಹುಷಾರಾಗೇ ಇರ್ತೀರಾ. ಇಲ್ಲಿ ಹಿಡಿದಿರುವ ಕೆಲವು ಗ್ರಹಣಗಳನ್ನು ಎಲ್ಲ ಕೇಳೋವರೆಗೂ ನೀವು ಇಷ್ಟೊಂದು ಎಕ್ಸೈಟ್ ಆಗಬಾರ್ದು ಅಷ್ಟೇ ಎಂದ. ಆದಿ ಮಾತು ಕೇಳಿದ ಸುಪ್ರಿಯಾ ಅವರು ಓಕೆ ಎಂದು ತಲೆ ಆಡಿಸಿ ಆದಿ ಎದೆಗೆ ಒರಗಿ, ನೀನು ನನ್ನ ಮಗ ಕಣೋ, ನಿನ್ನ ಋಣ ನಾನು ಹೇಗೆ ತೀರಿಸ್ಲಿ ಆದಿ ಎಂದರು. ಆದಿ ಅವರ ತಲೆ ಸವರಿ, ನಾನು ನಿಮ್ಮ ಮಗ ಅಂದ್ರಲ್ಲ, ಆ ಪ್ರೀತಿ ಕೊಡಿ ಸಾಕು ಅಷ್ಟೇ, ಬೇರೇನು ಬೇಡ ಎಂದು ಅವರ ಹಣೆಗೆ ಮುತ್ತಿಟ್ಟು, ಅಮ್ಮ ನೀವೀಗೆ ಖುಷಿಯಾಗಿದ್ರೇನೆ ಚಂದ, ನನಗೆ ಅಮ್ಮ ಬೇರೆ ಅಲ್ಲ ನೀವು ಬೇರೆ ಅಲ್ಲ ಎಂದ. ಆದಿ ಕೆನ್ನೆ ತಟ್ಟಿದ ಸುಪ್ರಿಯಾ ಅವರು, ನನ್ನ ಅಕ್ಕ ನಿನ್ನ ಮಗನಾಗಿ ಪಡೆಯೋಕೆ ತುಂಬ ಪುಣ್ಯ ಮಾಡಿದ್ಲು ಎಂದು ಅಕ್ಕನಿಗೂ ಈ ವಿಷಯ ಹೇಳು ಎಂದರು. ಆದಿ, ಹ್ಞೂ ಅಲ್ಲೇ ಎಲ್ಲರಿಗೂ ಗೊತ್ತಾಗಬೇಕು, ನೀವು ಈಗ ರೆಸ್ಟ್ ಮಾಡಿ ಎಂದು ಹೊರ ನಡೆದ. ಸುಪ್ರಿಯಾ ಅವರಿಗೆ ತಮ್ಮ ಮಗಳನ್ನು ನೋಡಿ ಎಷ್ಟೊತ್ತಿಗೆ ಮುದ್ದಾಡುದು ಎನ್ನುವ ಆಸೆ ಕನಸಲ್ಲೇ ನಿದ್ರೆಗೆ ಜಾರಿದ್ರು. ಇತ್ತ ಸುಪ್ರಿಯಾ ರೂಮ್ನಿಂದ ಹೊರಗೆ ನಿಂತಿದ್ದ ರಾಧಾ ಅಜ್ಜಿ ಮುಖ ನೋಡಿದ ಆದಿ ಅವರು ಮಲಗಲಿ ಎಂದು ಅಲ್ಲಿಂದ ಹೋಗ್ತಾರೆ. ರಾಧಾ ಅಜ್ಜಿ ಒಮ್ಮೆ ಸುಪ್ರಿಯಾ ರೂಮ್ನಲ್ಲಿ ಬಗ್ಗಿ ನೋಡಿದ್ರು. ಅವರು ಮಲಗಿದ್ದು ನೋಡಿ ಒಮ್ಮೆ ಆದಿ ಹೋಗಿದ್ದ ಕಡೆ ನೋಡಿ, ಏನು ಮ್ಯಾಜಿಕ್ ಮಾಡ್ದ ಈ ಹುಡುಗ ಎಂದು, ಶಿವನು ನಮ್ಮ ಮನೆಗೆ ತಕ್ಕನಾದವನು ಎಂದು ಹೆಮ್ಮೆ ಪಟ್ಟರು ಮನದಲ್ಲೇ. ಆದ್ಯ ಆದಿ ಕಡೆ ನೋಡಿ, ಆದಿ ನಾನು ಅಂದುಕೊಂಡಂತೆ ನೀನಷ್ಟು ಈಸಿ ಅಲ್ಲ, you are very special ಎಂದು ನೋಡಿ ಅವಳು ಕೂಡ ದೂರದಲ್ಲಿ ನಕ್ಲು. ಅತ್ತ ಚೇತನ್ ಮತ್ತೆ ವೈಭವ್ ಹೊರಗೆ ಬರುವ ಸಾಹಸ ಮಾಡದೆ ಏನು ನಡೀತಿದ್ದವರೆಗೆ ಎಂದು ತಿಳಿದುಕೊಳ್ಳುವ ಕುತೂಹಲದಲ್ಲಿ ಕಿವಿ ಕೊಟ್ಟು ಕೇಳ್ಕೊಳ್ತಿದ್ರು ತಮ್ಮ ಡೋರ್ಗೆ. ಬಟ್ ಹೊರಗೆ ಅಳು, ಜಗಳ, ಕೂಗಾಟ ಏನು ಕೇಳಿಸ್ಲಿಲ್ಲ ಅವ್ರಿಗೆ. ಅದಕ್ಕೆ ಏನಾಯಿತು ಎಂದು ನೋಡ್ತಿದ್ರು. ಎಲ್ಲ ಶಾಂತವಾಗಿ ಇತ್ತು. ಆದ್ಯ ಹೋಗಿ ಚೇತನ್ ಬಿಲ್ಲ ಡೋರ್ ಬಡಿದ್ಲು.
ತುಸು ನರ್ವಸ್ನಲ್ಲೇ ವೈಭವ್ ಬಾಗಿಲು ತೆರೆದು ನೋಡ್ದ. ಅಲ್ಲಿ ಆದ್ಯ ನಿಂತಿದ್ಲು. ಅವಳ ಮುಖ ನೋಡಿ ಫಸ್ಟ್ ಟೈಮ್ ಏನೋ ಒಂದು ಫೀಲ್ ಕೊಟ್ಟಿತ್ತು ಅವನಿಗೆ. ಆದ್ಯ ಅಂಕಲ್ ಬಂದಿದ್ದಾರೆ ಅಂತ ಕೇಳಿದೆ. ಎಲ್ಲಿದ್ದಾರೆ, ಮಲಗಿದಾರಾ ಎಂದಳು. ಇದ್ಯಾವುದ್ರ ಕಡೆ ಗಮನ ಕೊಡದ ವೈಭವ್ ಆದ್ಯ ಮುಖ ನೋಡ್ತಾ, ಇವಳಿಗೆ ರೇಪ್ ಆಗಿದ್ರು ಹೀಗೆ ಇವಳು ಇರೋಕ್ಕೆ ಸಾಧ್ಯ ಇಲ್ಲ. ಇವಳನ್ನ ನಾನು ನೋಡಿರೋ ಮಟ್ಟಿಗೆ ತುಂಬ ಸೆನ್ಸಿಟಿವ್ ಗರ್ಲ್, ಸೊ ನನ್ನ ಫ್ರೆಂಡು ನನಗೆ ತಪ್ಪಾಗಿ ಹೇಳಿದ್ದಾನೆ ಎಂದು ಅವಳು ಕುತ್ತಿಗೆ ಮೇಲಾಗಿದ್ದ ಪರ್ಚಿರೋ ಮಾರ್ಕ್ ನೋಡಿ ಮತ್ತೆ ಇದು ಎಂದು ಯೋಚಿಸುತ್ತಲೇ ನಕ್ಕು ಬಾ ಒಳಗೆ ಎಂದ. ಒಳಗೆ ಬಂದ ಆದ್ಯ ಅಲ್ಲೇ ಇದ್ದ ಚೇತನ್ ಬಿಲ್ಲಾನ ನೋಡಿ, ಅಂಕಲ್ ಹೇಗಿದ್ದೀರಾ ಎಂದಳು. ಚೇತನ್ ಬಿಲ್ಲ, ಚೆನ್ನಾಗಿದ್ದೀನಿ ಕಣಮ್ಮ, ನೀನೇಗಿದ್ಯಾ, ನೀನು ತುಂಬ ಬ್ಯುಸಿಯಾಗಿದ್ಯಾ ಎಂದರು. ಆದ್ಯ ಹ್ಞೂ ಎನ್ನುವಂತೆ ತಲೆ ಆಡಿಸಿ, ಯಾ ಡ್ಯಾಡು ಕಾನ್ಫರೆನ್ಸ್ನ ನಾನು ಅಟೆಂಡ್ ಮಾಡೋಕ್ಕೆ ಹೋಗಿದ್ದೆ, ಸೊ ಈಗ ಬಂದೆ ಎಂದು. ಇಲ್ಲಿ ಏನೇನೋ ನಡೀತಿದೆ, ಏನಿದೆಲ್ಲ ಅಂಕಲ್ ಎಂದಳು ಏನೋ ಗೊತ್ತಿರದ ಥರ ನಾಟಕವಾಡುವಂತೆ. ಆದ್ಯ ಮಾತು ಕೇಳಿದ ಚೇತನ್ ಒಮ್ಮೆ ನೆಟ್ಟುಸಿರು ಬಿಟ್ಟು, ಅವನು ನನ್ನ ತಮ್ಮ, ಅವನು ಈ ವಯಸ್ಸಲ್ಲಿ ಮದುವೆ ಆಗಿದ್ದಾನೆ, ಅದು ಕೂಡ ಒಬ್ಬ ವಿಧವೆನಾ ಎಂದ ಅಸಹ್ಯವಾಗಿ ಮುಖ ಮಾಡಿ. ಆದ್ಯ, ಆ ಅದೆಲ್ಲ ಟಿ ವಿನಲ್ಲಿ ನೋಡಿದೆ ಅಂಕಲ್, ಅವೆಲ್ಲ ಫೇಕ್ ಆಗೋಕ್ಕೆ ಹೇಗೆ ಸಾಧ್ಯ ಎಂದಳು. ಚೇತನ್, ಅವಳಿದ್ದಾಳಲ್ಲ, ಅವಳು ಮಾಯಂಗಿನಿ, ಅವಳು ಚಿವನನ ಬುಟ್ಟಿಗೆ ಹಾಕ್ಕೊಂಡಿದ್ದಾಳೆ, ದುಡ್ಡು ಕೊಟ್ರೆ ಇಂಥವೆಲ್ಲ ಎಷ್ಟು ಬೇಕಾದರೂ ಸಿಗುತ್ತವೆ, ಇದು ನಿಮಗೂ ಗೊತ್ತಲ್ವಾ ಎಂದ. ಆದ್ಯ ಮನದಲ್ಲೇ, ಮಗನೇ ಆದಿ ಕಿವಿಗೆ ಬೀಳಿ ಈ ಮಾತು, ಈಗ ಚೇರ್ ಮೇಲೆ ಕೂತಿದ್ಯಾ, ಆಮೇಲೆ ಅವನು ಕೊಡೋ ಡೋಸ್ಗೆ ನೀನು ಬೆಡ್ ರಿಟರ್ನ್ ಆಗಬೇಕು, ಆಗ ಮಾಡ್ತಾನೆ ಎಂದುಕೊಂಡು ಮೇಲೆ ಮಾತ್ರ ನಕ್ಕು, ಏನೋ ಅಂಕಲ್ ಏನೂ ಅರ್ಥನೇ ಆಗ್ತಿಲ್ಲ ನನಗೆ ಎಂದು ನಿಟ್ಟುಸಿರು ಬಿಟ್ಟು ಒಮ್ಮೆ ವೈಭವ್ ಕಡೆ ತಿರುಗಿ, ನಿಮ್ಮ ಮಗನಿಗೆ ಸ್ವಲ್ಪ ಕಡಿಮೆ ಕುಡಿಯೋಕೆ ಹೇಳಿ, ಪಾರ್ಟಿಗೆ ಕರ್ಕೊಂಡು ಹೋದ್ಮೇಲೆ ನನ್ನ ರೆಸ್ಪಾನ್ಸಿಬಲ್ ಇವನದೇ ಆಗಿತ್ತು, ಅಲ್ಲಿ ಚೆನ್ನಾಗಿ ಕುಡಿದು ಬಿಟ್ಟು ನನ್ನ ಬಿಟ್ಬಿಟ್ಟು ಬಂದ, ಅಲ್ಲಿ ಯಾವುದೋ ನಾಯಿ ನನ್ನ ಮೇಲೆ ಬೀಳೋಕೆ ಟ್ರೈ ಮಾಡಿತು, ಅದಕ್ಕೆ ರಮೇಶ್ ಅಂಕಲ್ ಹೆಲ್ಪ್ ತಗೊಂಡೆ ಎಂದು ವೈಭವ್ ಕಡೆನ ನೋಡದೆ ಎದ್ದು ಅಲ್ಲಿಂದ ಹೋಗ್ತಾಳೆ. ವೈಭವ್ನ ಚೇತನ್ ಚೂಟಿ ಹೋಗು ಸಮಾಧಾನ ಮಾಡು ಎನ್ನುವಂತೆ ಸನ್ನೆ ಮಾಡ್ದ. ವೈಭವ್ ಅವಳಿಂದನೇ ಹೊರಗೋಗಿ ಅವನ ರೂಮ್ಗೆ ಎಳ್ಕೊಂಡು ಹೋಗಿ ಅವಳನ್ನು ತಬ್ಬಲು ನೋಡುವನನ್ನ ಅವಳ ಕೈಯಿಂದ ಪುಷ್ ಮಾಡಿ ಅವನನ್ನು ದೂರ ತಳ್ಳಿ ಕೋಪದಲ್ಲೇ, ದೂರ ಇರು ವೈಭವ್, ನನ್ನ ಹತ್ರ ಬರಬೇಡ, ನೀನು ನನಗೆ ಏನಾಗಬೇಕು ಅಷ್ಟಕ್ಕೂ ಎಂದಳು. ಅವಳಿಗೆ ಹೀಗೆ ಆದಿ ಹೊರತುಪಡಿಸಿ ಯಾರು ಮುಟ್ಟೋದು ಅವಳಿಗೆ ಇಷ್ಟ ಆಗ್ತಿರ್ಲಿಲ್ಲ. ಮೊದಲೆಲ್ಲ ನೆನಪಿಲ್ಲದಿದ್ದಾಗ ಮದುವೆ ಆಗಬೇಕು ಎಂದು ಸುಮ್ಮನೆ ಇರ್ತಿದ್ದವಳು. ಈಗ ಅವನು ಹೀಗೆ ಮಾಡಿದ್ರೆ ಬಿಡ್ತಾಳ? ವೈಭವ್ ಸಾರಿ ಸ್ವೀಟಾರ್ಟ್ ಎಂದ.
ತನ್ನೆರಡು ಕಿವಿ ಹಿಡಿದು. ನಿಜಕ್ಕೂ ವೈಭವ್ ಮನಸ್ಸು ನಕ್ಷತ್ರ ಕಡೆ ವಾಲ್ತಿತ್ತು. ಯಾರನ್ನ ಮದುವೆ ಆಗುವ ಬದಲು ನಾನು ಇವಳನ್ನೇ ಮದುವೆ ಆದರೆ ತಪ್ಪೇನು? ದುಡ್ಡಿಗೆ ದುಡ್ಡು ಸಿಗುತ್ತೆ, ಇವಳ ಇಡೀ ಪ್ರಾಪರ್ಟಿಗೆ ನಾನು ವಾರಸ್ದಾರ ಹಾಕ್ತೀನಿ, ಇವಳ ಗುಪ್ತ ಫ್ಯಾಮಿಲಿಗೆ ನಾನೇ ಒಬ್ಬ ಹಾಕ್ತೀನಿ ಎಂದುಕೊಂಡು ಅವಳನ್ನು ತನ್ನ ಪ್ರೀತಿನಲ್ಲಿ ಬೀಳಿಸ್ಕೊಂಡ್ರೆ ಸಾಕು ಎಂದುಕೊಂಡಿದ್ದ. ಆದರೆ ನಕ್ಷತ್ರ, ಶಡಪ್ ವೈಭವ್, ನೀನು ಹಾಗೆಲ್ಲ ನನಗೆ ಕರಿಬೇಡ, ನಿನ್ನ ನಂಬಿ ನಾನು ಬಂದು ತಪ್ಪು ಮಾಡಿದೆ. ಅಲ್ಲಿ ಬೇರೆ ಹುಡುಗಿರು ಹಾಗಿದ್ರೆ ಅವ್ರ ಕತೆನೇ ಏನಾಗ್ತಿತ್ತೋ ಗೊತ್ತಿಲ್ಲ, ನಾನಾಗುವತ್ತಿಗೆ ಅಲ್ಲಿಂದ ತಪ್ಪಿಸ್ಕೊಂಡು ಬಂದೆ ಎಂದಳು ಕೋಪದಲ್ಲಿ. ಎಂದಿನಂತೆ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.